ಗ್ರೇಟು ಅನುಭವ ಅನ್ನೋದು ನೋಡಿ, ಹೋಗ್ತಾ ಹೋಗ್ತಾ ಎಲ್ಲವೂ ಕಲಿಸ್ಬಿಡುತ್ತೆ ನೋಡಿ. ಒಂದು ಅನುಭವ ನಿಮ್ಮ ನಿಮ್ಮನ್ನ ನೋಡಿದ್ರೆ ಒಂದು ಅನುಭವ ಇಲ್ಲಿ ಕೂತಂಗೆ ನಮ್ಗೆ ಫೀಲ್ ಆಗ್ತಾ ಇದೆ.
ಇದರಲ್ಲಿ ಎರಡು ವಿಚಾರ ತಿಳ್ಕೊಬೇಕು ಮರಿ.
ಹಾಂ ಸರ್.
ಅನುಭವ ಹಂಗೇನೆ ದುರಂತಕ್ಕೂ ಕಾರಣ ಆಗುತ್ತೆ, ಅನುಭವ ಹಂಗೆ ದುರಹಂಕಾರಕ್ಕೂ ಕಾರಣ ಆಗುತ್ತೆ, ಅನುಭವ ಹಂಗೆ ಆ ದೌಲತ್ತಿನಿಂದ ಮೆರೆದು ಆಗ್ತಕ್ಕಂಥ ಅನಾಹುತಕ್ಕೂ ಜವಾಬ್ದಾರರಾಗ್ತೀರ.
ಹಾಂ, ಹೌದು. ಹಾಂ ಹಾಂ
ಅದ್ರ ಮೈ ಮೇಲೆ ಪ್ರಜ್ಞೆ ಇರಬೇಕಾಗತ್ತೆ ನೀವು.
ಹ್ಞೂ
ನಾನು ನಾನು ಬೆಳೆದೆ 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 ಬೆಳೀತಾ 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 ನಾನು ಸಣ್ಣವನಾಗಿ ಬೇರೆಯವ್ರನ್ನ ದೊಡ್ಡವರಾಗಿ ನೋಡಬೇಕು.
ಹ್ಞೂ ಹ್ಞೂ
ಬೆಳೆಯೋಕ್ಕೆ ಮುಂಚೆ ನಾನು ಅದಕ್ಕೆ ಪ್ರಯತ್ನ ಮಾಡಬೇಕು.
ಹೌದು.
ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೆಳೆದು ಬಿಡ್ತೀವಿ.
ಹ್ಞೂ ಹ್ಞೂ
ಬೆಳೆದಾದಮೇಲೆ ನನಗೆ ನಾನು ಬದುಕಬಾರ್ದು, ನನ್ನ ಕುಟುಂಬಕ್ಕೋಸ್ಕರವೇ ಬದುಕಬಾರ್ದು. ನನ್ನ ಕುಟುಂಬ ಪ್ರಪಂಚ.
ಹ್ಞೂ ಹ್ಞೂ
ನಾನು ಯಾವ ದೇಶದಲ್ಲಿದ್ದೀನೋ, ಯಾವ ಊರಲ್ಲಿದ್ದೀನೋ, ಯಾವ ತಾಲೂಕಲ್ಲಿದ್ದೀನೋ ಅದೆಲ್ಲ ಕುಟುಂಬ, ಅವ್ರಿಗೋಸ್ಕರ ಬದುಕ್ತಾ ಹೋಗ್ಬೇಕು ನಾವು.
ಹ್ಞೂ ಹೌದು
ಆಗ ನಾನು ಚಿರ ಚಿರಂಜೀವಿಯಾಗಿರ್ತೀನಿ ನಾನು.
ಹೌದು ಸರ್, ಕನ್ನಡ ಅಭಿಮಾನ, kannada ಅಂದರೆ ಮತ್ತು ನಿಮ್ಮ ಅಭಿಮಾನಿಗಳು ಎಲ್ಲವೂ ಇವತ್ತಿಗೂ ಕೂಡ ನಿಮ್ಮನ್ನು ಅಷ್ಟು ಪ್ರೀತಿ ಮಾಡುವಂಥ ಅಭಿಮಾನಿಗಳಿದ್ದಾರೆ. kannada ಅಂದರೆ ಮಿಡಿದು ಬಿಡ್ತೀರಾ ಹಾಗೆ. ಸೊ ಈ kannada ಪ್ರೀತಿಯ ಬಗ್ಗೆ ಹೇಳೋದಾದರೆ ಸರ್, kannada ಅಭಿಮಾನಿಗಳ ಬಗ್ಗೆ ಹೇಳೋದಾದರೆ, ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಏನು?
ಇಲ್ಲಿ ಪ್ರಾ ಪ್ರಾಮಾಣಿಕವಾಗಿ ಒಪ್ಕೋತೀನಿ, ನನಗೆ ಎರಡು ಥರ ಇತ್ತು.
ಹ್ಮ್
ಒಂದು ನಗರದ ಜೀವನ, ಗ್ರಾಮೀಣ ಭಾಗದ ಜೀವನ.
ಹ್ಮ್
ನಾವು ಗ್ರಾಮೀಣ ಭಾಗದಿಂದ ಬಂದವರು. ಮತ್ತು ಅವತ್ತಿನ ಶಿಕ್ಷಣದ ಸೌಲಭ್ಯವು ಕೂಡ ಕೊರತೆಯಿಂದಾಯಿತು. ಕೊರತೆ ಅಂದರೆ ನಾಲ್ಕನೇ ತರಗತಿವರೆಗೂ ಒಬ್ಬರೇ ಮೇಷ್ಟ್ರು, ಒಂದೇ ರೂಮು, ಇತ್ತ ಕಡೆ ಚೇರ್ ಹಾಕೊಂಡ್ರೆ ಒಂದನೇ ಕ್ಲಾಸು, ಇತ್ತ ಕಡೆ ಬೆಂಚಲ್ಲಿ ಕೂತ್ಕೊಂಡ್ರೆ ಎರಡನೇ ಕ್ಲಾಸ್ ಹಿಂಗಿತ್ತು.
ಹ್ಮ್
ಆಮೇಲೆ ಚೆನ್ನಾಗಿ ಕಲಿಸ್ತಿದ್ದ ಮೇಷ್ಟ್ರುಗಳು ತುಂಬ ಪ್ರಾಮಾಣಿಕವಾಗಿ ಕಲಿಸಿದ್ರು, ನಮ್ಮ ತಲೆಗೆ ಹೋಗ್ತಿರಲಿಲ್ಲ.
ಹ್ಮ್
ಯಾಕೆಂತಂದರೆ ಪಾಠ ಹೇಳ್ಕೊಡೋರು ಇರಲಿಲ್ಲ ಮನೆಯಲ್ಲಿ, ತಿದ್ದಿ ತೀಡೋರು ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಕೀಳಿರ್ಮೆ ಬಂತು ಭಾಷೆ ಮೇಲೆ.
ಹ್ಮ್
ಭಾಷೆ ನಮಗೆ ಇಂಗ್ಲೀಷ್ ಬಿಟ್ಟರೆ, kannada ಬಿಟ್ಟರೆ ಇಂಗ್ಲೀಷು ಗೊತ್ತಾಗ್ತದೆ. ಏಕ್ದಮ್ ನಾವು ಎಸ್ ಎಸ್ ಎಲ್ ಸಿಗೋ ಪಿ ಯು ಸಿಗೋ ಇಂಗ್ಲೀಷ್ಗೆ ಹೋದಾಗ ಆ ಇಂಗ್ಲೀಷ್ ಅನ್ನೋದು ದೊಡ್ಡ ಒಂದು ಕಾಡಿನ ಇದು ಮೃಗಗಳ ಜೊತೆ ಇದ್ದೀವೇನೋ ಅನಿಸ್ಬಿಡ್ತು.
ಹ್ಮ್ ಹ್ಮ್ ಹೌದು.
ಯಾಕೆಂತಂದ್ರೆ ನಮಗೆ ಭಾಷೆ ಗೊತ್ತಾಗೋದು, ಅದು ಬದುಕಿನ ಜೊತೆಲಿ ಬರುವಂಥದ್ದು.
ಹಾಂ.
ಅದರಲ್ಲೆಲ್ಲೋ ಒಂದು ಕಡೆ ನನಗೆ ಹಾಗಾಗಿ ನಮ್ಮೂರಲ್ಲಿ ನಮ್ಮ ಭಾಷೆ ಇರ್ಬೇಕಾದ್ರೆ ಬೇರೆ ಭಾಷೆನ ಕಟ್ಕೊಂಡು ನಾನು ಯಾಕೆ ಸಾಯಬೇಕು ಅನ್ನೋ ಒಂದು ಹಠದ ಮೇಲೆ ಅದ್ರ ಪರಿವರ್ತನೆ ಆಯಿತು.
ಹ್ಮ್
ಭಾಷೆ ಬಗ್ಗೆ ಹೋರಾಟ ಮಾಡಬೇಕು, ಉಳಿಸ್ಕೋಬೇಕು ಅಂತ.
ಹ್ಮ್
ಆಮೇಲೆ ಆಮೇಲೆ ಅನ್ನಿಸ್ತು, ಯಾವ ಭಾಷೆನೂ ದ್ವೇಷ ಮಾಡಬಾರ್ದು ನಾವು. ಹೆಚ್ಚು ಭಾಷೆ ಗೊತ್ತಾದಷ್ಟು ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಅನುಕೂಲ ಇದೆ.
ಹೌದು. ಹ್ಮ್
ಆಮೇಲೆ ಇದೆಲ್ಲ ಆವಾಗ ಇಷ್ಟೊಂದು ಇರಲಿಲ್ಲ. ವರ್ಲ್ಡು ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲ ಕಡೆಗೂ ಓಡಾಡುವಂಥದ್ದಿರಲಿಲ್ಲ.
ಹ್ಮ್
ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ಹದಿನೈದು ದಿವಸ ಬೇಕಾಗೋದು ನಮಗೆ.
ಹ್ಮ್ ಹ್ಮ್ ಹೌದು.
ಭಾಷೆ ಕಟ್ಕೊಂಡು ಏನಾಗಬೇಕಾಗಿತ್ತು. ಅಪ್ಪಿ ತಪ್ಪಿ ಯಾರಾದರೂ ಮುಸಲ್ಮಾನರಿದ್ದರೆ ಅದು ಉರ್ದು ಭಾಷೆ, ಅದನ್ನು ಬ ನಮ್ಮಲ್ಲಿ ಬದುಕ್ತಿದ್ದವರು.
ಹ್ಮ್
ಅದು ಬಿಟ್ಬಿಟ್ಟು ಇಂಗ್ಲೀಷ್ ಭಾಷೆ ನಮ್ಮದು ಅಲ್ವೇ ಅಲ್ವಲ್ಲ.
ಹ್ಮ್
ಹಾಗಾಗಿ ಅದರ ಮೇಲೆ ಸಿಟ್ಟು ಬಂದು ಬಂದು ಶುರು ಮಾಡಿದೆ.
ಹ್ಮ್
ಆಮೇಲೆ ಅನ್ನಿಸ್ತು, ಭಾಷೆಯನ್ನು ಉಳಿಸ್ಕೋಬೇಕಾದ ಜವಾಬ್ದಾರಿ ನಮ್ಮದಿದೆ. ಮದರ್ ಟಂಗ್, ತಾಯಿ ಭಾಷೆ, ಮಾತೃಭಾಷೆ ಅಥವಾ ಆಡಳಿತ ಭಾಷೆ ಅಥವಾ ರಾಜ್ಯ ಭಾಷೆ ಅಥವಾ ಆಡಳಿತಾತ್ಮಕ ಮಾತು, ಈ ಭಾಷೆಯನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದಿದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಒಂದು ಸಂಸ್ಕೃತಿ ಇರೋದು ಆ ಭಾಷೆ ಮೇಲೆ.
ಹ್ಮ್
ಸಂಸ್ಕೃತಿ ಅಂದರೆ ನಮ್ಮ ಜೀವನ ಪದ್ಧತಿ ಎಲ್ಲ ಇರೋದು.
ಹ್ಮ್
ಕನ್ನಡದ ಸಂಸ್ಕೃತಿ ಜೊತೆಲಿ ನಾನಿರ್ತೀನಿ, ಕನ್ನಡದ ಮಣ್ಣಿನಲ್ಲಿ ನಾನಿರ್ತೀನಿ, ಆ ವಾಸನೆ ಜೊತೆಲಿ ಇರ್ತೀನಿ.
ಹೌದು. ಹ್ಮ್
ಅದಕ್ಕೆ ಅದನ್ನು ಉಳಿಸ್ಕೊಳ್ಳೇಬೇಕು, ಬೇರೆ ಅದನ್ನು ದ್ವೇಷ ಮಾಡೋದು ಬೇಡ.
ಹ್ಮ್
ಅಂದ್ರೆ ಅರ್ಥ, ಈಗ ರಾಜ್ಯಗಳ ವಿಂಗಡಣೆ ಹೆಂಗಾಯಿತು?
ಹ್ಮ್
ಭಾಷೆಯ ಆಧಾರದ ಮೇಲೆ.
ಹೌದು.
kannada ಮಾತಾಡೋರೆಲ್ಲ ಕರ್ನಾಟಕ, ತಮಿಳು ಮಾತಾಡೋರೆಲ್ಲ ತಮಿಳು.
ಹ್ಮ್. ತಮಿಳ್ನಾಡು.
ಹಂಗಿದ್ದಾಗ ಭಾಷೆ ಇಂಪಾರ್ಟೆಂಟ್ ಆಯಿತು.
ಹೌದು ಸರ್.
ನಾನೀಗ ನನ್ನ ಭಾಷೆಗೆ ಆದ್ಯತೆ ಕೊಡಿ, ಬೇರೆ ಭಾಷೆಯಿಂದ ಗೆಸ್ಟ್ಗಳ ಥರ ಸ್ವಾಗತ ಮಾಡಿ, ಸಂಬಂಧ ಕಳಿಸಿ.
ಹ್ಮ್. ಹೌದು.
ಅದು ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಯಾವ ಎಷ್ಟು ಭಾಷೆ ಬೇಕಾದ್ರೂ ತೊಗೊಳ್ಳೋಣ, ಆದರೆ ನಾವು ಪ್ರಿಯಾರಿಟಿ ಯಾವುದು ಕೊಡಬೇಕು ಅನ್ನೋದನ್ನ ನಾನು ಇಲ್ಲಿ ಬ ಈಗ ನಾನು ಎಲ್ಲಿ ಬದುಕ್ತೀನೋ ಆ ಮಣ್ಣು, ಆ ಗಾಳಿ, ಆ ನೀರು ಕುಡಿಬೇಕಾದ್ರೆ ಆ ಭಾಷೆನೇ ನಾನು ಬೇಕಾಗುತ್ತಲ್ವ, ಸುಲಭ ಆಗುತ್ತೆ.
ಹ್ಮ್. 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 ಹೌದು. ಹ್ಮ್.
ಆಮೇಲೆ ನನ್ನ ನನಗೆ ಎಡವುದಾಗ ಏನಂತೀನಿ ನಾನು, ಯಾವ ಭಾಷೆಯಲ್ಲಿ ನಾನು ನೋವು ಅನುಭವಿಸ್ತೀನಿ ಹೇಳಿ?
kannada ಅಮ್ಮ.
ಅಂದರೆ ತಾಯಿ ಮಾ ತಾಯಿ ಭಾಷೆ ಅಥವಾ ಮಾತೃಭಾಷೆ ಅಥವಾ ರಾಜ್ಯ ಭಾಷೆ.
ಹೌದು. ಹ್ಮ್. ಹ್ಮ್.
ಓ ಮೈ ಗಾಡ್ ಅಂತ ಅನ್ನೋದು ನಂದು ಆರ್ಟಿಫಿಷಿಯಲ್ ಆಗುತ್ತೆ ಅಲ್ವಾ?
ಹೌದೌದು. ಹೌದು.
ತಮಿಳ್ನವ್ರಿಗೆ ತಮಿಳು ತಮಿಳು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನನ್ನ ವಾದ ಏನಂತಂದರೆ, ದೇಶ ಸುಭಿಕ್ಷವಾದ ದೇಶ ಯಾವುದಾದ್ರೂ ಇದ್ದರೆ, ಹೆಚ್ಚು ಸಂಪದ್ಭರಿತವಾದ ದೇಶ, ದುಡ್ಡು, ಆರ್ಥಿಕ ಭದ್ರತೆ ಅಥವಾ ಮೌ ಮೂಲ ಸೌಕರ್ಯಗಳು ಮತ್ತು ಏನೇನೋ ಬಿಲ್ಡಿಂಗು ಇವೆಲ್ಲ ಅಲ್ಲ, ಹೃದಯವಂತಿಕೆ, ಆಮೇಲೆ ಸಾಂಸ್ಕೃತಿಕ ವಿಭಿನ್ನತೆ, ವಿಭಿನ್ನತೆಯಲ್ಲಿ ಏಕತೆಯನ್ನು ಕಂಡಿರೋ ದೇಶ ಯಾವುದಾದ್ರೂ ಇದ್ರೆ ಇದೇನೆ ವಿಭಿನ್ನತೆ, ಬಟ್ ಏಕದೇಶ ಭಾರತ ದೇಶ.
ಹ್ಮ್. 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 ಹೌದು. ಹ್ಮ್.
ತಪ್ಪಾಗ್ತಾ ಇದೆ, ಹಿಂದಿನ ಏರಬೇಕು ಅಂತ ನಮ್ಮ ಕೇಂದ್ರದವ್ರು ಹೇಳ್ತಿದ್ದಾರೆ.
ಹ್ಮ್.
ಹಿಂದಿ ಬಹುಭಾಷಾ ಜನರು ಮಾತಾಡ್ತಕ್ಕಂಥದ್ದು, ಆ ಕಾರಣಕ್ಕೆ ಪಾರ್ಲಿಮೆಂಟಲ್ಲಿ ಅದನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದೆ.
ಹ್ಮ್.
ಅಂದು ಮಾತ್ರಕ್ಕೆ ರಾಷ್ಟ್ರೀಯ ಭಾಷೆಗಳದು ಒಂದೇ ವಿನಃ ಅದು ಒಂದೇ ರಾಷ್ಟ್ರ ಭಾಷೆ ಅಲ್ಲ.
ಹ್ಮ್. ಹ್ಮ್. ಹೌದು.
ಭಾರತ ದೇಶಕ್ಕೆ ರಾಷ್ಟ್ರಭಾಷೆ ಒಂದೇ ಇರೋಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ರಾಷ್ಟ್ರೀಯ ಭಾಷೆಗಳು ರಾಜ್ಯ ರಾಜ್ಯಕ್ಕೆ ಒಂದೊಂದು ಭಾಷೆ ಇದ್ದಾವೆ.
ಹ್ಮ್.
ಅದು ಬಹುತೇಕ ಮಾತಾಡೋದ್ರಿಂದ ಕಲಿಯೋದೇನು ತಪ್ಪಿಲ್ಲ, ಕಲಿಬೇಕಂತ.
ಹ್ಮ್.
ಅದನ್ನು ಏರಬಾರ್ದು. ಅದನ್ನು ಇಲ್ಲಿನ ಆಡಳಿತ ನಮ್ಮೂರು ನಮ್ಮೂರಿನ ಕೆರೆ ಕಟ್ಟೆ ಇದ್ರದ್ದು ವಿಚಾರದಲ್ಲಿ ಡಿಮ್ಯಾಂಡ್ ಮಾಡಬೇಕು ಅಂತ ನಮ್ಮ ಇಂಗ್ಲೀಷ್ನಲ್ಲಿ ಹೋಗಿ ಮಾತಾಡೋಕ್ಕೆ ಸಾಧ್ಯನಾ?
ಹೌದು.
ಅಸೆಂಬ್ಲಿಲಿ ಹಾಕಬೇಕಾಗಿದೆ.
ಹೌದು.
ಮುಖ್ಯಮಂತ್ರಿ kannada ಗೊತ್ತಿರುತ್ತೆ, ನನಗೆ ಗೊತ್ತಿರುತ್ತೆ, ಮಾತು ಮಾತಾಡಿ ಜನಕ್ಕೆ ಗೊತ್ತಾಗಬೇಕು ನಾವೇನು ಮಾತಾಡ್ತೀವಿ ಅಂತ.
ಹೌದು.
ಆ ದೃಷ್ಟಿಯಿಂದ ಹೋರಾಟಕ್ಕಿಳಿದು ಇವತ್ತು ನಾನು kannada ಅಭಿವೃದ್ಧಿ ಪ್ರಾಧಿಕಾರದಾಗಿದ್ದಾಗ ಇಲ್ಲಿ ಏನಾಗಿತ್ತು ಅಂದರೆ ನಿರಭಿಮಾನ, ನಿರುತ್ಸಾಹ, ಆಮೇಲೆ ಅಹಂಕಾರ, ಆಮೇಲೆ ಅಧಿಕಾರದ ಮದ ಮತ್ತು ಒಂದು ಕೀಳಿರಿಮೆ ಭಾಷೆ ಮೇಲೆ ನಮ್ಮೂರಿಗೂ ಸೇರಿಸಿ.
ಹ್ಮ್. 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 ಹ್ಮ್.
ಈಗ ಕನ್ನಡವನ್ನು ಯಾರು ಚೆನ್ನಾಗಿ ಅಂದರೆ ಎಲ್ಲಿ ಕನ್ನಡದಲ್ಲೇ kannada ಮಾತಾಡದೇ ಇರತಕ್ಕಂಥ ಜನ ಕನ್ನಡಿಗರೇ ಆಗಿರ್ತೀವಿ.
ಹ್ಮ್.
ಇದೆಲ್ಲ ಹೋಗಬೇಕು. ಇದು ಇಡೀ ಒಂದು ದಿವಸದ ಮಾತಲ್ಲ, ನಿರಂತರವಾಗಿ ಇದ್ರ ಬಗ್ಗೆ ಎಲ್ಲರೂ ಪ್ರೀತಿ ಇಟ್ಕೋಬೇಕು.
ಹ್ಮ್. ಹ್ಮ್.
ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಚಂದ್ರು ಬೇರೆ ಭಾಷೆ ದ್ವೇಷಿ ಅಲ್ಲ, ಎಲ್ಲ ಭಾಷೆಯನ್ನು ಅಚ್ಚುಕಟ್ಟಾಗಿ ಕಲೀರಿ.
ಅಲ್ಲ. ಹ್ಮ್.
ಆಮೇಲೆ ಅದರಲ್ಲೇ ಪಂಡಿತನಾಗಬೇಕಾಗಿಲ್ಲ, ನಿನಗೆ ನನಗೆ ಕಮ್ಯುನಿಕೇಟ್ ಆಗಬೇಕಾಗಿದೆ.
ಖಂಡಿತ. ಹ್ಮ್.
ಆಮೇಲೆ ಲವ್ ಮಾಡ್ತೀವಪ್ಪ, ಯಾರ್ಯಾರೋ ಭಾಷೆಯವರ ಭಾಷೆ ಗೊತ್ತಿದ್ದೇ ಮಾಡ್ತಾರಾ?
ಇಲ್ಲ.
ಮತ್ತು ಲವ್ವಿಗೆ ಭಾಷೆ ಇಲ್ಲ ತಾನೆ, ಲವ್ವಿಗೆ ಭಾಷೆ ಇಲ್ಲ, ಹಸಿವಿಗೆ ಭಾಷೆ ಇಲ್ಲ, ಬದುಕಿಗೆ ಭಾಷೆ ಇಲ್ಲ, ಮಿಕ್ಕಿದ್ದಕ್ಕೆ ಯಾಕೆ ಒದ್ದಾಡ್ಬೇಕು ನಾವು?
ಹೌದು, ಪ್ರೀತಿ. ಹೌದು. ಹಾ. ಹೌದು.
ಇದು ನನ್ನ ಮಾತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.